Hello ಆತ್ಮೀಯರೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಸಿನಿಬಂಧ, ಸಿನಿಬಂಧ 17. ಈ ಸಿನಿಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಸಿನಿಬಂಧ ಬಿಡಿಸೋಣ. ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಸರೋಜಾದೇವಿ ಅವರಿಗೆ ನೀಡಿರುವ ರಾಜ್ಯದ ಅತ್ಯುನ್ನತ ಪ್ರಶಸ್ತಿ. ಕರ್ನಾಟಕ ರತ್ನ. ಭಾರ್ಗವ ನಿರ್ದೇಶನಕ್ಕೆ ಭವ್ಯ ಜೊತೆ ವಿಷ್ಣು ಬಂದರು ದಯಾಳುವಾಗಿ. ಕರುಣಾಮಯಿ. ತಂಗಿಗಾಗಿ ಕಿಡ್ನಿ ದಾನ ಮಾಡಿದ ವಿಷ್ಣುವರ್ಧನ್ ಹೀಗೆ ದಾನಶೂರ. ಕರ್ಣ. ಬಿ ಸರೋಜಾದೇವಿ ಅವರ ಚೊಚ್ಚಲ ಕನ್ನಡ ಚಿತ್ರ ಮಹಾ ಡ್ಯಾಶ್ ಕಾಳಿದಾಸ. ಕವಿ. ಶಿವರಾಜ್ ಕುಮಾರ್, ರಾಧಿಕಾ ಪಂಡಿತ್ ಅಭಿನಯದ ಚಿತ್ರ, ಸೂರಿ ನಿರ್ದೇಶನ. ಕಡ್ಡಿಪುಡಿ. ಸರೋಜಾದೇವಿ, ಕಲ್ಯಾಣಕುಮಾರ್ ನಟಿಸಿರುವ ಚಿತ್ರಗುಪ್ತರ ಲೆಕ್ಕದಂಥ ಚಿತ್ರ. ಪಾಪ ಪುಣ್ಯ. ವಿಷ್ಣುವರ್ಧನ್, ಸುಹಾಸಿನಿ, ಜಯಪ್ರದಾ ನಟಿಸಿದಾಗ ಹಿಮ ಬಿದ್ದದ್ದು ಹೀಗೆ. ಪಾತ. ವಿಷ್ಣುವರ್ಧನ್, ಸರಿತಾ, ಮಾಧವಿ ನಟಿಸಿದ ಸಂಗೀತ ಪ್ರಧಾನ ಚಿತ್ರ.
ಮಲಯ ಮಾರುತ. ಬಾನಲ್ಲು ನೀನೇ ಭುವಿಯಲ್ಲೂ ನೀನೇ ಎಂದರು ರಸ್ತೆ ಬೇರೆ ಆದ ಕಲ್ಪನಾ ಅನಂತನಾಗ್ ಚಿತ್ರ. ಬಯಲುದಾರಿ. ಮಾಧವಿ ಸರೋಜಾದೇವಿ ನಟನೆ ಜೊತೆ ಹೂವಂಥ ಮನಸೋನೆ ಎನಿಸಿಕೊಂಡ ವಿಷ್ಣು ಚಿತ್ರ. ರುದ್ರನಾಗ. ತರಾಸು ಕಥೆ ಆಧರಿಸಿ ಪುಟ್ಟಣ್ಣ ನಿರ್ದೇಶಿಸಿದ ವಿಷ್ಣುವರ್ಧನ್ ರಾಮಾಚಾರಿ ಚಿತ್ರ. ನಾಗರಹಾವು. ಬೆಸುಗೆ ಹಾಕಿದರೂ ಯಾರದೋ ಮುಡಿ ಸೇರುವ ವಸ್ತು. ಹೂವು. ವಿಷ್ಣು ಸಾವಿನ ಮುನ್ನ ಬಿಡುಗಡೆಯಾದ ಅವರ ಕೊನೆಯ ಚಿತ್ರ. ಬಳ್ಳಾರಿ ನಾಗ. ಈ ಕೈ ಕನ್ನಡಿಗರ ಆಸ್ತಿ ಎಂದು ವಿಷ್ಣು ಕದಾ ಬಡಿದದ್ದು ಇಲ್ಲಿ ತಲೆಕೆಳಕಾಗಿ ಬಂದಿದೆ. ಕದಂಬ. ಶಂಕರ್ನಾಗ್ ಜೊತೆ ವಿಷ್ಣು ಸಿದ್ಧ ಮಾಡಿದರು ಕಾರ್ಮಿಕ ಡ್ಯಾಶ್ ಅಲ್ಲ ಎಂದು. ಕಳ್ಳ. ಜನ ಕಥಾ ವೀರಪ್ಪ ಜೊತೆ ಸೇರಿ ಲೀಡರ್ ಹೀರೋ ಆಗಿ ಬಂದ ವಿಷ್ಣು. ನಾಯಕ. ಕುಂತಿ ಪುತ್ರ ಚಿತ್ರದಲ್ಲಿ ವಿಷ್ಣು ಮಾಡಿದ ಪಾತ್ರಗಳು.
ರವಿ ಸೂರ್ಯ. ಶಿವರಾಜ್ ಕುಮಾರ್ ಉಪೇಂದ್ರ ಸಹೋದರರಂತೆ ಬಂದರು ಲವನೊಂದಿಗೆ. ಕುಶ. ಲಕ್ಷ್ಮೀ ಇಶಾ ಕೊಪ್ಪೀಕರ್ ಜೊತೆ ವಿಷ್ಣು ದ್ವಿಪಾತ್ರದ ಪಿತೃವಾಕ್ಯಪಾಲಕ ರಾಮನ ಕುಲದ ಚಿತ್ರ. ಸೂರ್ಯವಂಶ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.